ಬಂಟರ ಸಂಘ ಕೋಟೆಕಾರು ಗ್ರಾಮ ಸಮಿತಿಯ ಆಶ್ರಯದಲ್ಲಿ ಕೊಂಡಾಣ ಗುತ್ತದ ಬಾರೆಮಾರಡು ಬಂಟೆರೆ ಕೂಟ ಜುಲೈ ಇಪ್ಪತ್ತ ಏಳರ ಭಾನುವಾರ ನಡೆಯಲಿದೆ. ಅಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂಟರ ಸಂಘ ಕೋಟೆಕಾರು ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಸಂಪಿಗೆ ಅಧ್ಯಕ್ಷತೆ ವಹಿಸಲಿದ್ದು, ಕೊಂಡಾಣ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರ್ಷರಾಜ್ ಮುತ್ಯ ದೀಪ ಪ್ರಜ್ವಲನೆ ಗೈಯಲಿದ್ದಾರೆ. ಕ್ರೀಡಾಕೂಟಗಳ ಉದ್ಘಾಟನೆಯನ್ನು ಬಂಟರ ಸಂಘ ಉಳ್ಳಾಲ ವಲಯದ ಅಧ್ಯಕ್ಷರಾದ ರವೀಂದ್ರ ರೈ ಕಲ್ಲಿಮಾರು ನೆರವೇರಿಸಲಿದ್ದು, ಕೋಟೆಕಾರು ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು, ಮಹಿಷಮರ್ದಿನಿ ದೇವಸ್ಥಾನ ಪಾರಂಕಿಯ ಮಾಜಿ ಆಡಳಿತ ಮುಕ್ತೇಸರರಾದ ರತ್ನಾಕರ್ ಶೆಟ್ಟಿ ಮೂಡಾಯೂರು, ರಾಜೇಶ್ ರೈ ಕೋಟೆಕಾರು ಗುತ್ತು, ಉದಯ ಶೆಟ್ಟಿ ಕೊಂಡಾಣ ಗುತ್ತು, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದಿವ್ಯಾ ಎಸ್ ಶೆಟ್ಟಿ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಸಂಜೆ ಸಮಾರೋಪ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನವನ್ನು ಬಂಟರ ಸಂಘ ಬಂಟ್ವಾಳ ತಾಲೂಕಿನ ಕೋಶಾಧಿಕಾರಿ ಲೋಕೇಶ್ ಶೆಟ್ಟಿ ಕೆ ನೆರವೇರಿಸಲಿದ್ದಾರೆ. ಗಣ್ಯ ಅತಿಥಿಗಳಾಗಿ ಡಾಕ್ಟರ್ ಆಶಾ ಜ್ಯೋತಿ ರೈ ಮಾಲಾಡಿ, ಜಯರಾಮ್ ಶಾಂತ ಬೋಳಿಯಾರ್ ಗುತ್ತು, ಡಾಕ್ಟರ್ ಜಯಪ್ರಕಾಶ್ ಶೆಟ್ಟಿ ತಲಪಾಡಿ ದೊಡ್ಡಮನೆ, ಚಂದ್ರಹಾಸ್ ಅಡ್ಯಂತಾಯ ಕುತ್ತಾರಗುತ್ತು, ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಿತೇಂದ್ರ ಶೆಟ್ಟಿ ತಲಪಾಡಿ ಗುತ್ತು, ಸುರೇಶ್ ಚೌಟ ಕಕ್ಕೆಮಜಲು ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಅತಿಥಿಗಳಾಗಿ ಮನಮೋಹನ್ ಚೌಟ ಪನೀರು, ಮುತ್ತಣ್ಣ ಶೆಟ್ಟಿ, ಬಾಬು ಶೆಟ್ಟಿ ಕೊಂಡಾಣಗುತ್ತು, ರಾಮಕೃಷ್ಣ ಶೆಟ್ಟಿ ಮಾಡೂರು ಗುತ್ತು, ಚಂದ್ರಹಾಸ್ ಶೆಟ್ಟಿ ಸುಳ್ಳೆಂಚೀರು, ಪ್ರಕಾಶ್ ಶೆಟ್ಟಿ ನಡಾರ್ಗುತ್ತು, ರಮೇಶ್ ಶೆಟ್ಟಿ ಪಾಲ್ದಡಿ, ಶಿವಾನಂದ ಶೆಟ್ಟಿ ಮೂಡುಮನೆ, ಉಮೇಶ್ ಗಾಂಭೀರ್ ಬಲ್ಯ, ಲೋಕಯ್ಯ ಶೆಟ್ಟಿ ಪನೀರು ಬಾಳಿಕೆ, ಕರುಣಾಕರ್ ಶೆಟ್ಟಿ ಮಡ್ಯಾರು, ರಮಾನಾಥ ಪೂಂಜ ಮಡ್ಯಾರು ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ದೇವಿಚರಣ್ ಶೆಟ್ಟಿ, ಸಂತೋಷ್ ಕುಮಾರ್ ಬೋಳಿಯಾರು, ಗಂಗಾಧರ ಶೆಟ್ಟಿ, ದೇವಪ್ಪ ಶೆಟ್ಟಿ, ಸೀತಾರಾಮ್ ಶೆಟ್ಟಿ, ಚಂದು ಶೆಟ್ಟಿ, ಪುರುಷೋತ್ತಮ ಶೆಟ್ಟಿ, ರವೀಂದ್ರ ಶೆಟ್ಟಿ ಭಂಡಾರಮನೆ, ಜಯರಾಮ್ ಶೆಟ್ಟಿ ಕುತ್ತಾರಗುತ್ತು, ಜಗದೀಶ್ ರೈ ಕುವೆತ್ತಬೈಲು, ಸೀತಾರಾಮ್ ಬಾಬು ಶೆಟ್ಟಿ, ವೈಭವ್ ಆರ್ಕೇಡ್ ಗುರುವಾಯನಕೆರೆ, ಕಿರಣ್ ರೈ, ಯತೀಶ್ ಪೂಂಜಾ ಮಡ್ಯಾರು, ಮಹಾಬಲ ಹೆಗಡೆ ಡೆಬ್ಬೇಲಿಗುತ್ತು, ದಿನೇಶ್ ರೈ ಕಳ್ಳಿಗೆ, ಜೀವಾನಂದ ಶೆಟ್ಟಿ, ಕೃಷ್ಣ ಶೆಟ್ಟಿ ತಾಮಾರು, ಶರತ್ರಾಜ್ ಶೆಟ್ಟಿ ದೇರ್ಲಕಟ್ಟೆ, ಜಗನ್ನಾಥ ಶೆಟ್ಟಿ ಕುಂಪಲ, ರಮನಾಥ ಶೆಟ್ಟಿ ಕಕ್ಕೆಮಜಲು, ಸುಕೇಶ್ ಚೌಟ, ಗೌತಮ್ ಶೆಟ್ಟಿ ಮಾಡೂರು, ಅಮರ್ ಪ್ರಸಾದ್ ಶೆಟ್ಟಿ ಬೊಳ್ಮ, ಸಂತೋಷ್ ಶೆಟ್ಟಿ ನಡಾರು, ಸುಂದರ ಶೆಟ್ಟಿ ಪುಳಿತಾಡೆ ಮುಂತಾದವರು ವೇದಿಕೆಯಲ್ಲಿರುತ್ತಾರೆ. ಬಂಟರ ಸಂಘ ಉಳ್ಳಾಲ ವಲಯದ ಗ್ರಾಮ ಮಟ್ಟದ ಸ್ಪರ್ಧೆಗಳು ಪುರುಷರಿಗೆ ಹಗ್ಗಜಗ್ಗಾಟ, ಮಹಿಳೆಯರಿಗೆ ಹಗ್ಗಜಗ್ಗಾಟ, ವಾಲಿಬಾಲ್, ಥ್ರೋಬಾಲ್, ಬಾಲ್ ಪಾಸ್, ನಿಂಬೆ ಚಮಚ, ಕಪ್ಪೆ ಜಿಗಿತ, ಹಾಳೆಯಲ್ಲಿ ಕುಳಿತು ಎಳೆಯುವುದು, ಮೂರು ಕಾಲಿನ ಓಟ, ಹಿಮ್ಮುಖ ಓಟ, ಉಪ್ಪು ಮೂಟೆ, ಬಾಲ್ ಪಾಸ್, ನೂರು ಮೀಟರ್ ವೇಗದ ನಡಿಗೆ, ಮಡಿಕೆ ಹೊಡೆಯುವುದು ಮುಂತಾದ ಸ್ಪರ್ಧೆಗಳು ಆರರಿಂದ ಹತ್ತು ವರ್ಷದಿಂದ ಮತ್ತು ಹನ್ನೊಂದರಿಂದ ಹದಿನಾಲ್ಕು ವರ್ಷ, ಹದಿನೈದರಿಂದ ಹದಿನೆಂಟು ವರ್ಷ, ಹತ್ತೊಂಬತ್ತರಿಂದ ಇಪ್ಪತ್ತೈದು ವರ್ಷ, ಇಪ್ಪತ್ತಾರರಿಂದ ನಲವತ್ತು ವರ್ಷ, ನಲವತ್ತೊಂದರಿಂದ ಅರವತ್ತು ವರ್ಷ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮತ್ತು ಸಾರ್ವಜನಿಕರಿಗೆ ನಡೆಯಲಿದೆ.
ಕಾರ್ಯಕ್ರಮದ ತಾರಾ ಮೆರುಗು ವಿಜಯಕುಮಾರ್ ಕೊಡಿಯಾಲ್ ಬೈಲ್, ರಕ್ಷಣ್ ಮಾಡೂರು, ಪೂಜಾ ಶೆಟ್ಟಿ, ಅಶ್ವಥ್ ಶೆಟ್ಟಿ ಬಗಂಬಿಲ, ಸ್ವರಾಜ್ ಶೆಟ್ಟಿ ಮುಂತಾದವರ ಪಾಲ್ಗೊಳ್ಳುವಿಕೆಯಲ್ಲಿ ನಡೆಯಲಿದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರುಗುತ್ತು, ಅಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಸಂಪಿಗೆ, ಉಪಾಧ್ಯಕ್ಷರಾದ ಗೀತಾ ಎಸ್ ಹೆಗಡೆ, ಸತೀಶ್ ಭಂಡಾರಿ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಭಂಡಾರಿ, ಕೋಶಾಧಿಕಾರಿ ನಾರಾಯಣ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಅನುಷಾ ಗಾಂಭೀರ್, ಸಂಘಟನಾ ಕಾರ್ಯದರ್ಶಿ ರಂಜನ್ ಶೆಟ್ಟಿ, ವಲಯ ಪ್ರತಿನಿಧಿಗಳಾದ P D Shetty, Rajesh Shetty, Mallika S Bhandari, Sujatha B Shetty ಮುಂತಾದವರು ಆಹ್ವಾನಿಸಿದ್ದಾರೆ. ಕಾರ್ಯಕಾರಿ ಸದಸ್ಯರಾಗಿ ಯುವ ವಿಭಾಗದ ನಿಶಾಂತ್ ಶೆಟ್ಟಿ, ರೇಷ್ಮಾ ಎನ್ ಶೆಟ್ಟಿ, ಕ್ರೀಡಾ ವಿಭಾಗದ ಶಕುಂತಳಾ ರೈ, ವಾಣಿ ಶೆಟ್ಟಿ, ಸಾಂಸ್ಕೃತಿಕ ವಿಭಾಗದ ಚಂದ್ರಿಕಾ ರೈ, ಶರ್ಮಿತಾ ಭಂಡಾರಿ ಮುಂತಾದವರು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.